ನಾಳೆ ತಿರುಗೋ ಭೇಂಡೆ ಜೊತೆ ಕೌನ್ಸಿಲ್ ತಿಿಸ್ಕೊರಲ್ಲ ಅಂದ್ರೆ ಕೌನ್ಸಿಲ್ ತಿಿಸ್ಕೊರು ತಿಿಸ್ಮಗ ತಿಿಸ್ಕುಂಟಾರೆ ನೀವು ಅರೇ ಅಪ್ಪಾ ಏನೋ ಒಂದು ಮತ ಶಿಕ್ಷಾ ಜಾರಿ ಕಮಿಟಿ ನಾವು ಜನ ತಿಿಸ್ಕುಂಟಾವು ಎಲ್ಲಿಕೇ ವ್ಯಕ್ತಿ ಅಂತ ನಾವು ಗೊತ್ತು ಗುರು ಮನೆಗೆ ವ್ಯಕ್ತಿಗಳ ಜೊತೆ ಮಾತಾಡಲೇ ಅಂದ್ರೆ ಹೋಗಿ ಇನ್ನುಗಳು ಐದು ಲಕ್ಷ ರೂಪಾಯಿ ಕಮಿಟಿಗಳ ಐದು ಲಕ್ಷ ರೂಪಾಯಿ ಬಾಯ್ ಲಕ್ಷ ರೂಪಾಯಿ ನೀವು ನಿಮಗೆ ಐದು ಲಕ್ಷ ಸಮರ್ಪಿಸ아야ಲ್ಲ ಏನಾದ್ರೂ ಆಮೇಲೆ ಬಂದಾಗ ಆ ಕಾಂಟ್ರಾಕ್ಟ್ ಫೋರ ಓಡ ಪಿಆರ್ ಪಿಆರ್ ಸಮರ್ಪಿಸೋದ್ರೆ ಇಲ್ಲಿ ಸೇಸೋಣ ಸರ್ మీరు మీరు కళ్తులు కట్ పాటలు రాజు ఏం కూర్చోదంటా రెవెన్యూ సెక్షన్ మొత్తం గమనించాంతి చూడండి సంవత్సరమే మీరు వచ్చి ముందుగోలు ముందర ముందుగోలు ముందర ఒకరుకోండి మీరు కమిషన్ ఉన్న రోజులు ఒక పేరు వేసుకోండి సంవత్సరమే ముందర మూడు నోటీసులు ఇచ్చిన క్యాన్సల్ కనిపిచ్చేదే అమాయకులు ప్రజలు పడేది కాదు కనిపించేది కాదు ఆ పని చేయండి అంటే ఆ పని ఫస్ట్

ಜನ ಸಮಸ್ಯೆ ಜನ ಸಂಬಂಧ ಅನ್ನು ಆಗ ನೀವು ಕೌನ್ಸಿಲ್ ಅಪ್ಪಲ್ಗಳದ ಆ ಫುಲ್ಲಿ ಕೌನ್ಸಿಲ್ ಅಪ್ಪಲ್ಗಳದ ಅಲ್ಲಿ ಡಬಲ್ ಗಲ್ಲು ಬಂದಿದೆ ಕ್ಯಾನ್ಸರ್ ಪತ್ರ ಮೇಲನ್ನ ಕಂಟ್ರೋಲ್ ಮೂರು ನೋಟಿಸ್ ಆಗ್ತಿದೆ ಅಂದ್ರೆ ನನಗೆ ಅಂತ ಡಿಸ್ಟ್ರಿಕ್ಟ್ ಗೆ ಹೋಗಿ 2013 ರಿಂದ ಸರ್ ಕ್ಯಾನ್ಸರ್ ಸರ್ ಮೂರು ಸರ್ 3 ಕೋಟಿ ಕ್ಯಾನ್ಸರ್ ಇದೆ ಮನೆ ಮೂರು ನೋಟಿಸ್ ಕ್ಯಾನ್ಸರ್ ಇದೆ ನೋಟಿಸ್ ಆ ಕಂಟ್ರೋಲ್ ಅಲ್ಲಿ ನೋಡಿ ನೋಡಿ ನಾನು ರೀಟ್ ಹೇಳಿರ್ ಆ ಬೆಲೆ